ವಿದ್ಯಾನಾಮ ನರಸ್ಯ ರೂಪಮಧಿಕಂ ಪ್ರಚ್ಛನ್ನ ಗುಪ್ತಂಧನಂ ವಿದ್ಯಾಭೋಗಕರಿ ಯಶ ಸುಖಕರಿ ವಿದ್ಯಾ ಗುರುಣಾಂ ಗುರುಃ ವಿದ್ಯಾಬಂಧುಜನೋ ವಿದೇಶಗಮನೆ ವಿದ್ಯಾಪರಾ ದೇವತಾ ವಿದ್ಯಾರಾಜ್ಯ ಸುಪೂಜ್ಯತೆ ನ ಸುಧನಂ ವಿದ್ಯಾವಿಹೀನ ಪಶುಃ. ಈ ಶ್ಲೋಕವನ್ನು ಯಾಕೆ ಇವತ್ತು ಹೇಳ್ತಾ ಇದ್ದೀನಿ ಗೊತ್ತಾ? ಇವತ್ತು ವಸಂತ ಪಂಚಮಿ ಅಂದರೆ ಸರಸ್ವತಿಯ ಆರಾಧನೆ ಮಾಡುವ ದಿನ. ಸರಸ್ವತಿ ಇವತ್ತು ಜನ್ಮ ತಾಳಿದ ದಿನ. ಸರಸ್ವತಿ ಅಂದರೆ ವಿದ್ಯೆಯನ್ನು ಕೊಡುವ ದೇವತೆ, ವಿದ್ಯಾಧಿ ದೇವತೆ. ಸರಸ್ವತಿ ಪೂಜೆಯನ್ನು ನಾವು ನವರಾತ್ರಿಯಲ್ಲಂತೂ ಮಾಡೇ ಮಾಡ್ತೀವಿ. ಇವತ್ತಿನ ದಿನ, ಇವತ್ತು ವಸಂತ ಪಂಚಮಿ, ಇವತ್ತು ಸರಸ್ವತಿ ಪೂಜೆಯನ್ನು ವಿಶೇಷವಾಗಿ ಮಾಡಲಾಗುತ್ತೆ. ಈ ಶ್ಲೋಕದ ಅರ್ಥ ಏನು ಅಂದರೆ, ವಿದ್ಯೆಯು ಮಾನವರಿಗೆ ಜ್ಞಾನವನ್ನು ವಿಶೇಷವಾದಂಥ ಸೌಂದರ್ಯವನ್ನು ತರುತ್ತದೆ. ವಿದ್ಯೆಯು ಮಾನವನಿಗೆ ಸಂಪತ್ತನ್ನಾಗಿಸುತ್ತದೆ. ವಿದ್ಯೆಯು ಭೋಗವನ್ನು, ಯಶಸ್ಸನ್ನು, ಸುಖವನ್ನು ಉಂಟು ಮಾಡುವುದು. ವಿದ್ಯೆಯು ಶ್ರೇಷ್ಠ ಗುರುವನ್ನಾಗಿ ನಮ್ಮನ್ನು ಮಾಡುವುದು. ವಿದ್ಯೆ ವಿದೇಶದಲ್ಲಿ ಬಂಧು ಜನರಂತೆ ಕಾರ್ಯನಿರ್ವಹಣೆ ಮಾಡುವುದು. ವಿದ್ಯೆಯು ಶ್ರೇಷ್ಠ ದೇವತೆಯಂತಿರುವುದು. ಅಧಿಕಾರವಿರುವ ರಾಜರಿಂದಲೂ ವಿದ್ಯೆಗೆ ಗೌರವ ಸಿಗುತ್ತದೆ. ವಿದ್ಯೆಯಿಂದ ರಾಜರಿಂದಲೂ ಸಹ ಗೌರವ ಸಿಗುತ್ತದೆ. ವಿದ್ಯಾ ವಿದ್ಯಾ ರಾಜ್ಯ ಸುಪೂಜಿತ, ರಾಜರೂ ಸಹ ವಿದ್ಯೆಯನ್ನು ಪೂಜಿಸುತ್ತಾರೆ, ಗೌರವಿಸುತ್ತಾರೆ. ಹಾಗೆ ವಿದ್ಯೆ ಹಣಕ್ಕೆ ಸಿಗುವುದಿಲ್ಲ. ವಿದ್ಯೆ ಹಣ ಹಣ ಯಾವಾಗಾದರೂ ಬರುತ್ತದೆ, ಹೋಗುತ್ತದೆ. ಆದರೆ ವಿದ್ಯೆ ಒಂದ್ಸರಿ ಬಂದರೆ ಯಾವತ್ತೂ ನಮ್ಮಿಂದ ಹೋಗಲ್ಲ. ವಿದ್ಯೆಯು ಹಣಕ್ಕಿಂತಲೂ ಹೆಚ್ಚಿನದು. ವಿದ್ಯೆಯನ್ನು ಯಾರೂ ಕಸಿದುಕೊಳ್ಳಲಾಗುವುದಿಲ್ಲ, ಯಾರೂ ಕದ್ದುಕೊಂಡು ಹೋಗಲಿಕ್ಕಾಗುವುದಿಲ್ಲ. ವಿದ್ಯೆ ನಾವು ಎಷ್ಟು ಹಂಚ್ತೀವಲ್ಲ ಅಷ್ಟು ಅಭಿವೃದ್ಧಿ ಆಗುತ್ತದೆ. ಬೇಕಾದಷ್ಟು ಹಣ ಇದ್ದುಕೊಂಡು ವಿದ್ಯೆನೇ ಇಲ್ಲ ಅಂದರೆ ಅವನು ಪಶುವಿಗಿಂತನೂ ಕಡೆ ಕಡೆ ಅಂದರೆ ಪಶುವಿಗೆ ಸಮಾನ. ವಿದ್ಯೆ ಇಲ್ಲದವನು ಪಶುವಿಗೆ ಸಮಾನ ಅಂತ ಈ ಒಂದು ಶ್ಲೋಕದ ಅರ್ಥ. ಹಾಗಾಗಿ ಪ್ರತಿಯೊಬ್ಬ ಮನುಷ್ಯನಲ್ಲೂ ವಿದ್ಯೆ ಇರಲೇಬೇಕು. ವಿದ್ಯೆ ಅಂದರೆ ಯಾವತ್ತೂ ನಮ್ಮಿಂದ ಹೋಗಲ್ಲ. ಸಂಪತ್ತು ಬರುತ್ತೆ ಹೋಗುತ್ತೆ, ಆದರೆ ವಿದ್ಯೆ ಒಂದು ಸರಿ ನಮ್ಮ ಹತ್ರ ಬಂದರೆ ಯಾವತ್ತೂ ನಮ್ಮಿಂದ ದೂರ ಹೋಗಲ್ಲ. ಇನ್ನೂ ಅದನ್ನು ನಾವು ಹಂಚಿದಂಗೆ ಅದು ಹೆಚ್ಚಿಗೆನೇ ಆಗುತ್ತೆ ಹೊರತು ಕಡಿಮೆ ಯಾವತ್ತೂ ಆಗಲ್ಲ. ಹಾಗಾಗಿ ಎಲ್ಲರ ಜೀವನದಲ್ಲೂ ವಿದ್ಯೆ ಬೇಕೇ ಬೇಕು. ವಿದ್ಯೆಯನ್ನು ಕಲಿತವನು ಬುದ್ಧಿವಂತನಾಗ್ತಾನೆ ಅಂತ ವಸಂತ ಪಂಚಮಿ ದಿನ ಸರಸ್ವತಿಯನ್ನು ಪೂಜೆ ಮಾಡೋಣ, ಸರಸ್ವತಿಯ ನಾಮ ಸ್ತೋತ್ರವನ್ನು ಹೇಳೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಧನ್ಯವಾದಗಳು.